ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನಿನ್ನೆ ಮೊನ್ನೆಯಿಂದ ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಮಾಧ್ಯಮಗಳಲ್ಲಿ ಯುವಕ ಯುವತಿಯರು ಕೇವಲ ಒಂದು ನೂರು ರೂಪಾಯಿ ಟೀ ಶರ್ಟ್ಗೆ ಇಷ್ಟೊಂದು ನೂಕು ನುಗ್ಗಲು ಮಾಡ್ಕೊಂಡು ನಿಮ್ಮ ಸಮಯನ ವ್ಯರ್ಥ ಮಾಡ್ಕೊಂಡು ಈ ರೀತಿ ಒದ್ದಾಡ್ತಾ ಇದ್ದೀರಲ್ಲ, ನಿಮ್ಗೇನಾದರೂ ಮುಂದಿನ ದಿನಗಳಲ್ಲಿ ಇವತ್ತಿನ ಪರಿಸ್ಥಿತಿ ನೋಡಿ ಅವಲೋಕಿಸಿ ಮುಂದಿನ ದಿನಗಳಲ್ಲಿ ಏನು ಮಾಡಬೇಕು, ನಮ್ಮ ಯುವ ಪೀಳಿಗೆ ಎತ್ತ ಸಾಗಬೇಕು, ಯಾವ ರೀತಿ ಹೋರಾಟಗಳಲ್ಲಿ ತೊಡಗಿಸ್ಕೋಬೇಕು, ಪ್ರಶ್ನೆ ಯಾವ ರೀತಿ ಪ್ರಶ್ನೆ ಮಾಡಬೇಕು, ಸರ್ಕಾರಿ ಕಚೇರಿಗಳಲ್ಲಿ ಏನಾಗ್ತಾ ಇದೆ, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಏನಾಗ್ತಾ ಇದೆ, ಈ ನಾಡಲ್ಲಿ ಯಾವ ರೀತಿ ಅನ್ಯಾಯ, ಅಕ್ರಮಗಳು, ದೌರ್ಜನ್ಯಗಳು, ಅನ್ಯಾಯಗಳು, ಅತ್ಯಾಚಾರಗಳು, ಭ್ರಷ್ಟಾಚಾರ ಲೆಕ್ಕವಿಲ್ಲದಷ್ಟು ದಿನದಿಂದ ದಿನಕ್ಕೆ ಏರ್ತಾ ಇದೆ. ಇದ್ರ ಬಗ್ಗೆ ಇವತ್ತಿನ ಯುವಕ ಯುವತಿಯರಿಗೆ ಕಿಂಚಿತ್ತೂ ಚಿಂತನೆ ಇಲ್ಲದ ಹಾಗೆ ಈ ಒಂದು ಘಟನೆ ನೋಡಿದ್ರೆ ನಮಗೆ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಇವತ್ತು ನಮಗೆ ಗೊತ್ತಿರೋ ಹಾಗೆ ಸುಮಾರು ಹದಿನೈದು ಹತ್ತು ಹದಿನೈದು ವರ್ಷದ ಹಿಂದೆ ಏನಾದರೂ ಹೋರಾಟ ಅಂತ ಯುವಕರು, ಕಾಲೇಜು ಯುವಕರು ಕರೆ ಕೊಟ್ಟರೆ ಸರ್ಕಾರನೇ ಗಡಗಡ ಗಡ ಗಡ ನಡುಗ್ತಾ ಇತ್ತು, ಅಧಿಕಾರಿಗಳ ಬೆವರು ಇಳಿದೋಯ್ತಾ ಇತ್ತು. ಆದರೆ ಇವತ್ತಿನ ದಿನದಲ್ಲಿ ಸಾಮಾಜಿಕ ಜಾಲತಾಣವನ್ನು ಸು ದುರುಪಯೋಗ ಪಡಿಸ್ಕೊಂಡು ಲವ್ ಲವ್ವಲ್ಲಿ ಲವ್ ಲವ್ ಡವ್ ಅನ್ಕೊಂಡು ಆಟ ಆಡ್ಕೊಂಡು ಸಮಯನ ಕಾಲಹರಣ ಮಾಡ್ಕೊಂಡು ಸಮಯವನ್ನು ವ್ಯರ್ಥ ಮಾಡ್ತಾ ಇದ್ರಲ್ಲ. ಹೀರೋಗಳು ಬಂದರೆ ಹೋಗಿ ಮುಗುಳು ಬೀಳ್ತೀರಿ, ಯಾರಾದರೂ ರಾಜಕಾರಣಿಗಳು ಬಂದರೆ ಮುಗುಳು ಬೀಳ್ತೀರಿ, ಎಲ್ಲಾದರೂ ಉಚಿತ ಅಂದರೆ ಈ ರೀತಿ ಮುಗುಳು ಬೀಳ್ತೀರಿ. ಏನಾದರೂ ನಿಮ್ಮ ಭವಿಷ್ಯದ ಬಗ್ಗೆ ಒಂದು ಸುಂದರವಾದಂಥ ಕನಸು ಕಟ್ಕೊಳ್ಳೋಕ್ಕೆ ಯಾರಿಗಾದ್ರೂ ನಿಮಗೆ ಒಂದು ಧೈರ್ಯ, ಅದೊಂದು ಭಾವನಾತ್ಮಕ ಒಡನಾಟ ಇದೆಯಾ? ಈ ರೀತಿ ಆಗ್ಬಿಟ್ರೆ ಮುಂದೆ ಏನು ಮಾಡಬೇಕು? ಇವತ್ತು ಇಷ್ಟು ಅಕ್ರಮಗಳು, ಅನ್ಯಾಯಗಳು, ಇಷ್ಟೊಂದು ಹೋರಾಟ ಮಾಡಿ ಇವತ್ತಿನ ದಿನದಲ್ಲಿ ಇಷ್ಟೊಂದು ಬಲಿಷ್ಠವಾದಂಥ ಹೋರಾಟ ನಡೆಯುವಂಥ ಸಂದರ್ಭದಲ್ಲಿ ಅನ್ಯಾಯಗಳು, ಅಕ್ರಮಗಳು, ದೌರ್ಜನ್ಯಗಳು, ಭ್ರಷ್ಟಾಚಾರಗಳು ಎಗ್ಗಿಲ್ದೆ ನಡೀತಾ ಇದೆ.
ಭ್ರಷ್ಟಾಚಾರ
ಇನ್ನು ಮಂಕ್ತಿನಾಗಳ ಥರ ಆಡ್ತಾ ಇದ್ರಲ್ಲ ನೀವು, ಕೇವಲ ಒಂದು ಟೀ ಶರ್ಟ್ಗೆ ಇಷ್ಟೊಂದು ನೂಕು ಲುಗ್ಗಳು ಮಾಡ್ಕೊಂಡು ಅವರು ಪ್ರಚಾರಕ್ಕೋಸ್ಕರ ನಿಮಗೆ ನಾಯಿಗೆ ಬಿಸ್ಕೆಟ್ ಹಾಕ್ದಂಗೆ ಆಗ್ತಾ ಇದ್ರೆ, ನೀವು ಅದನ್ನ ಟೀ ಶರ್ಟ್ಗೋಸ್ಕರ ಅಷ್ಟೊಂದು ನೂಕು ನುಗ್ಗಲಲ್ಲಿ ಒದ್ದಾಡ್ತಾ ಇದ್ರಲ್ಲ, ನಿಮ್ಮನ್ನ ನೆನ್ಸ್ಕೊಂಡ್ರೆ ನಮಗೆ ಮುಂದೆ ಮೈ ರೋಮಾಂಚನವಾಗ್ತೈತೆ. ಮುಂದೆ ಯಾವ ಮಟ್ಟಕ್ಕೆ ಇವರು ಜೀವನ ಮಾಡ್ತಾರೆ, ಯಾವ ರೀತಿ ಸಮಸ್ಯೆಗಳನ್ನ ಎದುರಿಸ್ತಾರೆ. ಕೇವಲ ಒಂದು ಟೀ ಶರ್ಟ್ಗೆ ಈ ರೀತಿ ಆಡ್ತಾ ಇದ್ರಲ್ಲ, ನಿಮ್ಗೇನಾದರೂ ಮುಂದಿನ ದಿನಗಳಲ್ಲಿ ಬದಲಾವಣೆ ಮಾಡಬೇಕು, ಮುಂದಿನ ದಿನಗಳಲ್ಲಿ ನಾವು ನೆಮ್ಮದಿಯಿಂದ ಜೀವನ ಮಾಡಬೇಕು, ನಮ್ಮ ತಂದೆ ನಮಗೆ ಜನ್ಮ ಕೊಟ್ಟಂಥ ತಂದೆ ತಾಯಿಗಳನ್ನ ಸುಖವಾಗಿ ನೋಡ್ಕೋಬೇಕು, ನಮ್ಮ ಕುಟುಂಬದವ್ರನ್ನ ಸುಖವಾಗಿ ನೋಡ್ಕೋಬೇಕು, ಒಂದು ಉತ್ತಮವಾದಂಥ ಗೂಡು ಕಟ್ಕೋಬೇಕು ಅನ್ನೋದು ಯಾರಿಗೂ ನಿಮ್ಗೆ ಆಸೆ ಇಲ್ವಲ್ಲ.
ಹಿಂಗಾಗ್ಬಿಟ್ರೆ ನಿಮ್ಮ ಹಿಂಗೆಲ್ಲ ಆಡೋದು ನೋಡಿ ರಾಜಕಾರಣಿಗಳು ನಿಮ್ಮನ್ನ ಪ್ರಕ್ರ ಬಕ್ರಗಳು ಮಾಡ್ತಾ ಇದ್ದಾರೆ. ನಿಮಗೆ ಪಾಠ ಮಾಡುವಂಥ ಶಿಕ್ಷಕರು, ಮಾಧ್ಯಮ ಯಾರು ಪ್ರಾಂಶುಪಾಲರು ಕೊಡೋ ವರ್ಷದಲ್ಲಿ ಕೊಡೋ ಒಂದು ಹದಿನೈದು ಇಪ್ಪತ್ತು ಅಂಕಕ್ಕೆ ನಿಮ್ಮನ್ನ ಉಸಿರು ಅಲ್ಲೇ ನಿಮ್ಮನ್ನ ಅಲ್ಲೇ ಅಮ್ಕಿ ಸಾಯಿಸ್ತಾವ್ರೆ, ನಿಮ್ಮನ್ನ ಉಸಿರು ಅಲ್ಲೇ ಕಡಿಸ್ತಾವ್ರೆ. ಇನ್ನು ನೀವು ಆ ಭಗವಂತನೇ ಕಾಪಾಡಬೇಕು. ನಾವು ಏನಾರಿ ಒದ್ದಾಡವ, ನಾವು ಇನ್ನೇನಾರಿ ಹೋರಾಟ ಮಾಡವ. ನೀವಂತೂ ಈ ಜನ್ಮದಲ್ಲಿ ಬುದ್ಧಿ ಕಡೆ ರಾಜಕಾರಣಿಗಳಿಗಿಂತ ಹೆಚ್ಚಾಗಿ ಕುಣಿತಾ ಇದ್ರಿ ನೀವು. ಯುವ ಪೀಳಿಗೆ ಯುವ ಪೀಳಿಗೆ ಎಚ್ಚೆತ್ಕೊತಾ ಇಲ್ಲ, ಇವತ್ತಿನ ಪರಿಸ್ಥಿತಿನ ಅವಲೋಕಿಸ್ತಾ ಇಲ್ಲ, ಇವತ್ತಿನ ಅನ್ಯಾಯಗಳು, ಅಕ್ರಮಗಳು, ಭ್ರಷ್ಟಾಚಾರವನ್ನ ಮನಗಂಡು ನೀವು ಬದಲಾವಣೆ ಆದಿ ಕಾಣ್ತಾ ಇಲ್ಲ ಅಂತ ತುಂಬಾ ಬೇಸರದ ನೋವಿನಿಂದ ನನ್ನ ಈ ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದೇನೆ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದಗಳು.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಹೊಡೆಯೋದ್ ಮಾತ್ರ ಮರಿಬೇಡಿ.